ಯಾ ಯವ್ವ ನನ್ ತಲಿಯ ಯವ್ವ. ಭಾಳ ಪೆಟ್ಟತ್ತೇನ್ರಿ ಕಲೋಕಾರ? ಹಾ ಇಲ್ಲ, ಜೋರಂತ ಬಡಗಿಲೆ ಪಟ್ಟ ಅಂತ ಹೊಡೆದ್ರೆ ಪೆಟ್ಟ ಹತ್ತುದಿಲ್ಲ, ಮುತ್ತಿಟ್ಟಂಗ ಆಕತಿ. ಮೊನ್ನೆ ಕಪಾಳ ಹೊಡೆದ ಕಪಾಳ ಚುರ್ರ್ ಅಂತ, ಇವತ್ತ ತಲೆಗೆ ಹೊಡೆದಿ ತಲೆ ಗಿರ್ರ್ ಅಂತ. ಇನ್ನು ಕಾಲ್ ಮುಟ್ಟಾಕ್ ಬಂದ್ ಏನಾರ ಮಾಡಿದಂದ್ರೆ ಏನ್ ಮಾಡ್ಲಿವ ನಾನು? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಾಳಾದ ಬೆಕ್ಕು ಜೋಡಾಗ್ಬಿಟ್ಟತ್ ನೋಡು. ಅಡಿಗೆ ಮನೆಗೆ ಇಟ್ಟಿದ್ದ ಹಾಲೆಲ್ಲ ಕುಡಿದ್ ಬಂದತಿ. ನಮ್ಮ ಅತ್ತಿಗೆ ಏನಾರ ಗೊತ್ತಾತಂದ್ರೆ ನಮ್ಮ ಅತ್ತಿ ಹೊಡೆದ ಬಿಡ್ತಾಳ ನನ್ನ. ಇವತ್ತೇನಾದ್ರೂ ಬಿಡುದಿಲ್ಲ ಆ ಬೆಕ್ಕನ್ನ. ಇವತ್ತು ಹೊಡಿ ಮಟ್ಟ ಸಮಾಧಾನ ಆಗುದಿಲ್ಲ ನನಗ ಆ ಬೆಕ್ಕನ್ನ. ಎಲ್ಲೈತದ? ಇತ್ತಾಗ ಇರ್ಬೇಕದ ಮಾಡದಂತಡಿ. ಬನ್ನಿ ಬನ್ನಿ ನಿನಗ. ಇಲ್ಲ ಮತ್ತ ಅತ್ತಾಗ ಹೋತನ. ಬಂದ್ ತಡಿ, ಬನ್ನಿ ಬನ್ನಿ ನಿನಗ. ನಿಂದ್ರ ನಿಂದ್ರ, ಇವತ್ ನಿಂದ ಆಗ್ಬೇಕು ಇಲ್ಲ ನಂದ ಆಗ್ಬೇಕು. ಇವತ್ತು ಹೊಡಿ ಮಟ್ಟ ಸಮಾಧಾನನ ಇಲ್ಲ ನನಗ. ಬಿಡುದು ಎಲ್ಲಿ ನಿನ್ನ. ಒಳಗೇನ್ ಮಾಡಕತ್ತಾಳ ಪಾರಕ್ಕ? ಇನ್ನ ಹರಿ ಮುಗಿಲ್ ಕಾಂತತಿ, ಏನ ಮಾಡತ್ತಿರ್ಬೇಕು ಒಳಗ. ಹೋಗುನ್ ತಡಿ, ಹಗರ್ಕ ಹೋಗಿ ಪಾರಕ್ಕನ ಹೂ ಅಂತೇಳಿ ಹೆದರ್ಸುನಂತ. ಅಯ್ಯ ಇಲ್ಲ ಪಾರಕ್ಕ ಎಲ್ಲಿ ಹೋಗ್ಲಿಕ್ಕೆ? ಮತ್ತ ಅತ್ತಾಗ ಹೋತ್ನ ಇದ್ಬೇಕ. ಬನ್ನಿ ತಡಿ, ಬನ್ನಿ ಬನ್ನಿ ನಿನಗ. ಯಾ ಯವ್ವ ನನ್ ತಲಿಯ ಯವ್ವ, ಎಂತ ಬರೇ ಹೊಡೆದೆಲ್ಲ ಸೌಜನ್ಯ ಯವ್ವ ನನ್ ತಲಿಯ. ಕಲವಕರ ನೀವ್ ಯಾವಾಗ ಬಂದ್ರಿ? ನೀವ್ ಎದಕ್ ಹೊಡಸ್ಕೊಂಡ್ರಿ ನನ್ ಕಡೆ? ನನಗ ಹೆಚ್ಚಾಗಿತ್ ಸೊಕ್ಕ, ಅದಕ್ಕೆ ನಿನ್ ಕಡೆ ಬಂದು ಹೊಡ್ಸ್ಕೊಂಡು ಹೊಡಿ ಹೊಡಿ ಅಂತೇಳಿ. ಯವ್ವ ನಿಮ್ಮ ಅತ್ತಿ ನೋಡಾಕಂತ ಬಂದ್ ನಿಂತಿದ್ನಿ ಯವ್ವ, ಎದಕ್ ಹೊಡೆದೇವ? ಎಂತ ಬರೇ ಹೊಡೆದ್ ನೋಡ್ ತಲಿಗೆ. ಯವ್ವ ನನ್ ತಲಿಯ ದಿಮ್ಮನಕತ್ತು. ಅಯ್ಯೋ ಕಲವಕರಣ ಬೇಕಂತ ಹೊಡೆದಿಲ್ರಿ. ಅದು ಒಂದು ಬೆಕ್ಕ ಐತಲ್ಲ, ಹಾಲೆಲ್ಲ ಕುಡ್ದು ಹೋಗಿತ್ರಿ ಅಡಿಗೆ ಮನೆಗೆ ಇಟ್ಟಿದ್ದು. ಅದಕ್ಕೆ ಅದನ್ನ ಹಿಡಿದು ಹೊಡ್ಯಾಕತ್ತಿದ್ನಿ ರೀ. ಅದು ಓಡಾಡಕತ್ ಬಿಟ್ಟತ್ರಿ, ಇತ್ತಾಗಿಂದ ಅತ್ತಾಗೆ, ಅತ್ತಾಗಿಂದ ಇತ್ತಾಗೆ. ಅದಕ್ಕೆ ಅದನ್ನ ಹೊಡ್ಯಾಕಂತ ಹೇಳಿ ಬಡಗಿ ತಗೊಂಡ್ಯಾರಿ. ಹಂಗ ಬಂದು ನಿಮ್ಮನ್ನ ಬೆಕ್ಕ ಮಾಡಿ ಹೊಡೆದ್ ಬಿಟ್ನ್ರಿ ಕಲವಕರ ನಾನು. ನೀವ್ ಯಾಕೆ ಇಲ್ಲಿ ದಾರ್ಯಾಗ ಬೆಕ್ಕ ಅಡ್ಡಾಡೋ ದಾರ್ಯಾಗ ನಿಂತಿದ್ದೀರಿ? ನನಗ ಗೊತ್ತಾಗ್ಲಿಲ್ಲ ನೀವಂತೇಳಿ. ನಾ ಬೆಕ್ಕನ್ನ ನಿಂತತ್ನೆ ಅಂತೇಳಿ ಪಟ್ ಅಂತೇಳಿ ಹೊಡೆದ್ ಬಿಟ್ನ್ರಿ ಕಲವಕಾರ. ಭಾಳ ಪೆಟ್ಟತ್ತೇನ್ರಿ ಕಲವಕಾರ? ಹಾ ಇಲ್ಲ, ಜೋರಂತ ಬಡಗಿಲೆ ಪಟ್ ಅಂತ ಹೊಡೆದ್ರೆ ಪೆಟ್ಟ ಹತ್ತುದಿಲ್ಲ, ಮುತ್ತಿಟ್ಟಂಗ ಆಕತಿ. <laughs> ಜೋಕ್ ಎಷ್ಟ್ ಚಂದ ಜೋಕ್ ಮಾಡ್ತೀರಿ ಕಲವಕಾರ ನೀವು. ಇಷ್ಟು ಹೊಡ್ತಾ ತಿಂದ್ರು ಮಸ್ತ್ ಜೋಕ್ ಮಾಡ್ತೀರಿ ನೋಡಿ ನೀವು. ಏ ನಿನ್ನ ಮಾರ್ಯಾಗನ, ನಾ ಇಲ್ಲಿ ಹೊಡ್ತಾ ತಿಂದು ಕುಂತನ್ ನನ್ ತಲೆ ಹಿಡ್ಕೊಂಡು ಜೋಕ್ ಅಂತಿಕಿ ಜೋಕ್. ಹೊಡಿ ಮಠ ಹೊಡೆದು ಮತ್ತೆ ಜೋಕ್ ಮಾಡ್ತೀಯ ಅಂತೀಯಲ್ಲ. ವಾ ನನ್ ತಲಿಯ ಎಂತ ಬರೇ ಹೊಡೆದಲ್ಲ. ಏನ್ ಇಟ್ಕೊಂಡಿದ್ದಿ ಕೈಯಾಗ? ಎಲ್ಲಿ ಸಿಟ್ಟು ತಂದು ಹೋಗದಿ? ನಿಮ್ಮ ಅತ್ತಿ ಸಿಟ್ಟೆಲ್ಲ ತೆಗೆದು ನನಗ ಹೊಡೆದೇನ? ಅಯ್ಯೋ ಇಲ್ರಿ ಕಲವಕ್ಕಾರ, ನಮ್ಮ ಅತ್ತಿ ಮೇಲೆ ಅದಕ್ಕೆ ಸಿಟ್ಟು ಮಾಡ್ಕೊಲಿ, ಅವ್ರನ್ನ ಎದಕ್ಕೆ ಹೊಡಿಲಿ? ಅಷ್ಟಕ್ಕೂ ಅವ್ರೆ ನನ್ನ ಕಡೆ ಹೊಡ್ಸ್ಕೊತಾರ, ನನಗ ಹೊಳ್ ನಾಲ್ಕು ಹೊಡಿತಾರ ಅವ್ರು. ನಾ ಹಂಗ ಬೆಕ್ಕನ್ ಹೊಡ್ಯಾಕ್ ಬನ್ನಿರಿ, ನೀವು ನಡಕ್ ನಿಂತಿದ್ರಿ ಗೊತ್ತಾಗ್ಲಿಲ್ಲ ಅಂತ ಹೇಳಾಕತ್ತನಿಲ್ರಿ. ಅಷ್ಟಕ್ಕೂ ನಾ ಏನ್ ಜೋರ್ ಹೊಡೆದಿಲ್ ತಗೋರಿ ಕಲವಕ್ಕಾರ, ಒಂದಿಟ್ಟೇನ ಹಿಂಗ ಟಚ್ ಆಗೈತೆ ಅದಷ್ಟ. ಅಷ್ಟಕ್ಕೆ ಏನ್ ತಲೆ ಹೊಡಿತೈತೆ, ಏನ್ ಮೆದುಳು ಹೊಡಿತೈತೆ, ನೀವೇನ್ ಹುಚ್ಚಾಗಿ ಬಿಡ್ತೀರೇ? ಹುಚ್ಚಾಗಿ I I I ಅಂತ ಅಡ್ಡಾಡ್ತೀರೇ?
ಅಷ್ಟಕ್ಕೂ ನೀವು ದಿನ ಬರೀ ನಮ್ಮ ಮನೆಗೆ ಬರ್ಬೇಕಾದ್ರ ಪಾರಕ್ಕ ಪಾರಕ್ಕ ಅಂತೇಳಿ ಇನ್ನ ನಿಮ್ಮ ಮನೆ ಬಾಗ್ಲ ಇರ್ತಿದ್ರಿ, ಅವಾಗ ಒದರ್ಕೊಂತ ಬರ್ತಿದ್ರಿ. ಇವತ್ತು ಎದಕ್ಕೆ ಸುಮ್ಮನೆ ಬಂದಿರಿ? ಹಾ, ಅದ ನಾ ಮಾಡಿದ ತಪ್ಪು. ಹಗುರ್ಕ ಬಂದು ನಿಮ್ಮ ಅತ್ತಿಗೆ ಅದೇನೋ ಅಂತಾರಲ್ಲ, ಸರ್ಪ್ರೈಸ್ ಸರ್ಪ್ರೈಸ್ ಕೊಡ್ಬೇಕಂತ ಮಾಡೀನಿ ನೋಡು, ಹಿಂಗ್ ಮಾಡಿದಿ ನನಗೆ ನೀನು. ನಾ ಎಂತ ಚಂದ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಕೊಂತ ಬಂದ್ರ ತಲೆಗೆ ಬಂದು ಪಟ್ ಅಂತ ಹೊಡೆದಲ್ಲ ನೀನು. ನೋಡ್ರಿ ಕಲ್ಲವಕಾರ, ನಮ್ಮ ಅತ್ತಿಗೆ ಸರ್ಪ್ರೈಸ್ ಕೊಡಕ್ ಹೋಗಿ ನೀವ ಶಾಕ್ ಆದ್ರಿ. ಸುಮ್ಮ ಒದರ್ಕೊಂತ ಬರ್ಬೇಕಾ? ಒದರ್ಕೊಂತ ಬಂದಿದ್ರ ನಾ ಎದಕ್ ಬಂದ್ ನಿಮ್ಮನ್ನ ಹೊಡಿತಿದ್ನಿ? ನಾ ಬೆಕ್ ಹುಡ್ಕಾಕತ್ತಿದ್ನಿ. ಬೆಕ್ ಹುಡುಕಿ ಬೆಕ್ಕಿಗೆ ಹೊಡಿತಿದ್ ನಾನು, ನಿಮ್ಮನ್ನ ಯಾಕೆ ಹೊಡಿತಿದ್ನಿ? ನೀವ ಮಾಡಿದ ತಪ್ಪಿದ, ಮತ್ ನನಗ್ ಬೈತಿರಲ್ ನೀವ. ಹೌದೇವ, ನಂದ ತಪ್ಪಿದೆ. ನಿಮ್ ಮನಿಗ್ ಬಂದಿದ್ದು ನಂದ ತಪ್ಪಿದ. ಮುಚ್ಕೊಂಡು ನಮ್ಮ ಮನ್ಯಾಗ ನಾ ಇದ್ದಿದ್ನಿ ಅಂದ್ರೆ ಹಿಂಗ್ ಹೊಡಸ್ಕೋತಿದ್ನ್ಯಾ ನಾನು. ಇಲ್ಲಿ ಬಂದ ದೊಡ್ಡ ತಪ್ಪು ಮಾಡಿದ್ನ್ಯಾ ನಾನು. ಹೋಲ್ ಬಿಡ್ರಿ ಕಲವಕಾರ, ಸಣ್ಣಾಕಿ ನಾ ನಿಮ್ಕಿಂತ. ಏನೋ ತಪ್ಪು ಮಾಡಿ ನೀ ಹೊಟ್ಟೆ ಹಾಕೊಂಡ್ಬಿಡ್ರಿ. ನಾ ಏನು ನಿಮ್ಗೆ ಹುಚ್ಚಾಗುವಂಗ್ ಹೊಡೆದಿಲ್ಲ, ಪೆದ್ದೆ ಆಗುವಂಗ್ ಹೊಡೆದಿಲ್ಲ, ಹಗರ್ಕ ಒಂದಿಟ್ಟು ಟಚ್ ಮಾಡೇನಷ್ಟೇ. ಇನ್ನೊಂದ್ ಮಾತ್ರಿ ಕಲವಕಾರ, ಇದನ್ನ ಹೊಡೆದಿದ್ದನ್ನ ನಮ್ಮ ಅತ್ತಿ ಮುಂದೆ ಹೇಳ್ಬೇಡ್ರಿ. ನಮ್ಮ ಅತ್ತಿಗೆ ಹೇಳಿದಂದ್ರ ಹುಚ್ಚು ನಾಯಿಗೆ ಹೊಡೆದಂಗ್ ಹೊಡಿತಾಳ್ರಿ ನಮ್ಮ ಅತ್ತಿ. ನಾನು ನಿಮ್ ಸೊಸಿ ಇದ್ದಂಗಲ್ರಿ ಕಲವಕಾರ, ಏನ ಹೊಟ್ಟೆ ಹಾಕೊಂಬಿಡ್ರಿ. ಸೊಸಿ ಅಲ್ರಿ, ಸೊಸಿ ಆದ್ರ ಮತ್ತೆ ಸಿಟ್ಟಿರ್ತತಿ ಹೇಳ್ಗಿಳಿರಿ. ಮಗಳು ಮಗಳು ಇದ್ದಂಗಲ್ಲನ್ರಿ ಕಲವಕಾರ, ಹೇಳಾಕೋಬೇಡ್ರಿ, ಹೊಟ್ಟೆ ಹಾಕೊಂಬಿಡ್ರಿ. ದಯವಿಟ್ಟು ಹೇಳಾಕೋಬೇಡ್ರಿ, ಹೊಟ್ಟೆಗೆ ಹಾಕೊಂಬಿಡ್ರಿ ಕಲವಕಾರ. ಬೇಕಾದ್ರೆ ನಿಮ್ ಕಾಲ್ ಹಿಡೋ ಕ್ಷಮೆ ಕೇಳನ್ರಿ. ಕಲವಕಾರ, ಕಲವಕಾರ, ಎಲ್ಲೋದ್ರು ಹೋಗೇ ಬಿಟ್ರ ಮನೆಗೆ? ಇಲ್ಲ ಅದೇ ನೀವ ಸೌಜನ್ಯ ಇನ್ನ ಮನೆಗೆ ಹೋಗಿಲ್ಲ. ಯವ್ವ, ನೀ ಕಾಲಿಗೇನ್ ಬೀಳುದ್ ಬ್ಯಾಡವ್ವ, ನನ್ ಕಾಲ್ ಗಟ್ಟಿ ಐತ್ ಮೊದ್ಲ. ಮತ್ತ ಅದಕ್ಕೆ ಏನಾರ ಮಾಡಿದೆ ಅಂದ್ರ ಮೊನ್ನೆ ಕಪಾಳಕ್ ಹೊಡೆದ ಕಪಾಳ ಚುರ್ರ್ ಅಂತ, ಇವತ್ತ ತಲೆಗೆ ಹೊಡೆದಿ ತಲಿ ಗಿರ್ರ್ ಅಂತ. ಇನ್ನು ಕಾಲ್ ಮುಟ್ಟಾಕ್ ಬಂದ್ ಏನಾರ ಮಾಡಿದೆ ಅಂದ್ರೆ ಏನ್ ಮಾಡ್ಲಿವ ನಾನು? ಅಯ್ಯೋ ಇಲ್ರಿ ಕಲವಕಾರ, ಅವ್ ಎರಡು ಏನ ಬೈ ಮಿಸ್ಟೇಕ್ ಆಗಿದ್ದು ರೀ. ಹೊಟ್ಟೆ ಹಾಕೋರಿ ಕಲವಕಾರ, ನಮ್ಮ ಅತ್ತಿ ಮುಂದ್ ಮಾತ್ರ ಹೇಳಕ್ ಹೋಗ್ಬೇಡ್ರಿ, ದಯವಿಟ್ಟು ರೀ. ಆತ್ ಬಿಡೇವ, ಹೇಳುದಿಲ್ಲ. ಒಂದಿಟ ತಡಿ, ತಲಿ ಗಿರ್ರ ಅನ್ನಕತ್ತಿನ, ಎದ್ದು ಹೋಗಕ್ಕಾಗವಲ್ದು ಮನಿಗೆ. ಒಂದಿಟ 2 ನಿಮಿಷ ಕುಂತ ಮನಿಗೆ ಎದ್ದು ಹೊಕ್ಕನಂತ ಮಟ ಸುಮ್ಮನೆ ಇದ್ಬಿಡು. ಅಯ್ಯ ಕಲವಕಾರ, ನಮ್ಮ ಅತ್ತಿ ಮುಂದೆ ಹೇಳುದಿಲ್ಲ ಅಂದ್ರಲ್ರಿ, ಅಷ್ಟು ಸಾಕು ನನಗೆ. 2 ನಿಮಿಷನ 2 ತಾಸು ಕುಂದಿರ್ರಿ. ಒಂದಿಟ ಕುಂತ ನೀವು ತಲೆಗೆ ರೆಸ್ಟ್ ತಗೋರಿ. ಅಲ್ಲಿ ಮಟ್ಟ ಹೋಗಿ ನಿಮಗಾಗಿ ಸ್ಪೆಷಲ್ ಆಗಿ ಏನಾರ ಮಾಡ್ಕೊಂಡ್ ಬರ್ತೇನ್ರಿ ನಾವು. ತಿಂದು ನಿಮ್ಮ ಮನೆಗೆ ಆರಾಮ್ ಹೋಗಂತ್ರೆ. ಈಕೆ ಪಾರಕ್ಕನ್ ಸೊಸೆಯಿಂದ ನನಗಂತೂ ಕಷ್ಟ ತಪ್ಪಿದ್ದಲ್ಲ. ಮನೆಗೆ ಬಂದ್ರೆ ಸಾಕು, ಹೊಡಿತಾಳು, ತಿನ್ನಕ್ಕೆ ಏನಾರ ತರ್ತೇನಂತಾಳು, ಹೊಡಿತಾಳು, ತಿನ್ನಕ್ಕೆ ಏನಾರ ತರ್ತೇನಂತಾಳು. ಈಕಿ ಕೈಲಿ ಹೊಡಸ್ಕೊಳ್ಳೋದು ಬ್ಯಾರೆ, ಈಕಿ ಸ್ಪೆಷಲ್ ಅಡಿಗೆ ಮಾಡಿದ್ದನ್ನ ತಿಂದು ಗಂಟ್ಲ ನೋಡ್ ಮಾಡ್ಕೊಳ್ಳೋದು ಬ್ಯಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.